ಬರ್ರಿ ಹೇಳ್ಯಾರ, ಆರಾಮದಿರಿ? ಮನ್ಯಾಗ ಆರಾಮದಾರ್ರಿ ಎಲ್ಲರೂ? ಹ್ಞೂ ರೀ ಮಾವಾರ, ಎಲ್ಲರೂ ಆರಾಮದಾರ್ರಿ. ಇಲ್ಲ ಹಳ್ಯಾರು ಬಂದಾರ, ಬಾರ್ ಬಾ.
ಆರಾಮದಿರ ರೀ? ಊರಾಗ ಆರಾಮದಾರಲ್ರಿ ಅತ್ತೆಯಾರು ಅಕ್ಕಾರು ಮಾವಾರು ಅದು?
ಹ್ಞೂ ಇಲ್ಲ, ಆರಾಮದಾರ ನೋಡಿ ಎಲ್ಲರೂ. ಇದ್ರಾಗ ಬ್ರೆಡ್ ಬಿಸ್ಕಿಟು ಖಾರ ಅದಿದ್ದು ನೋಡು, ಒಳಗಿಡು.
ಹ್ಞೂ ರೀ. ಹೊರಗೆ ನೀರಿಟ್ಟಿದ್ದೆ ರೀ, ಬಕೆಟ್ನ ತುಂಬಿ ಕೈಕಾಲು ಮರಿ ತಕೊಂಬಂದ್ರ ರೀ?
ಹ್ಞೂ, ಕೈಕಾಲು ಮರಿ ತೊಗೊಂಬಂದ್ಯಾ ಹೊರಗನ. ಕುಂದ್ರ ಬರ್ರಿ ಹೇಳ್ಯಾರ, ಬರ್ರಿ ತ ಬರ್ರಿ. ಹೊಲದ ಕೆಲಸ ಹೆಂಗೆ ನಡ್ದೈತ್ರಿ ಹೇಳ್ಯಾರ? ಬಿತ್ತುದದ ಚಲೋ ಆಗೈತೇನ್ರಿ ನಿಮ್ಮ ಕಡೆ ಅಲ್ಲಿ? ಬಿತ್ತಬೇಕಂದ್ರಿ ಮಾವರ, ಇದೊಂದು ಮಳಿ ಒಂದು ಚಲೋ ಆಗೈತಿ, ಇನ್ನು ಹೊರಪಾದ್ಮ್ಯಾಗ ನೋಡ್ರಿ ಮಾವರ. ನಿಮ್ದ್ರಿ ಇಲ್ಲೇ ಬಿತ್ತುದು ಆತನ್ರಿ? ಏ ನಮ್ಮದು ಕರಿಗೆ ಜಗ್ಗ ಆಗೈತ್ರಿ, ಎಣ್ಣೆ ಅದು ಹೊಡೆದು ಬಂದು ಇನ್ನೇನು ಬಿತ್ತಾಕ ಚಲೋ ಮಾಡ್ಬೇಕಂದ್ವಿ, ಮತ್ತು ಮಳಿನೇ ಚಲೋ ಆತಲ್ರಿ ಹೇಳ್ಯಾರ. ನಮ್ಮದು ಒಟ್ಟು ಹೊರಪಾದ್ಮ್ಯಾಗ ನೋಡ್ರಿ ಇನ್ನು ಬಿತ್ತದ ಕೆಲಸ ಅದ ಇದನ್ನು. ಹೌದ್ರಿ, ಎಲ್ಲ ಕಡೆನೂ ಜಗ್ಗ ಮಳಿ ಐತಲ್ಲ ಈಗ, ಹಂಗಾಗಿ ಇನ್ನೇನು ಮತ್ತು ಮಳಿ ಸ್ವಲ್ಪ ಹೊರಪಾದ್ಮ್ಯಾಗ ನೋಡ್ರಿ ಮಾವರ ಬಿತ್ತುದಿನ್ನ. ಆರಾಮದಾರ್ರಿ ಇಲ್ಲಿ ಊರಾಗ ಅವ್ವಾರ ಅನ್ನಾರ ಕಮಲಾ ಕಮಲಾನ್ ಮಕ್ಳು ಆರಾಮದಾರಲ್ರಿ? ಹ್ಞೂ ರೀ ಮಾವ್ರ, ಎಲ್ಲಾರು ಆರಾಮದಾರ ನೋಡ್ರಿ.
ಆರಾಮದಿರಿ ಯಾರ?
ಹ್ಞೂ ರೀ ಅತ್ತೇರ, ಆರಾಮದೇವ್ ನೋಡ್ರಿ. ನೀವು ಆರಾಮದಿರಲ್ರಿ?
ಹ್ಞೂ ರೀ, ಆರಾಮದೇವ್ರಿ. ಮನ್ಯಾಗ ಊರಾಗ ಎಲ್ಲಾರು ಆರಾಮದಾರ್ರಿ ಅಲ್ಲೇ?
ಹ್ಞೂ ರೀ ಅತ್ತೇರ, ಎಲ್ಲಾರು ಆರಾಮದಾರ ನೋಡ್ರಿ. ಇವ್ರು ಅಜ್ಜಾರ ಅಮ್ಮರ್ ಕಾಣವಲ್ರಿ ಅಲ್ರಿ. ಇಲ್ಲೇ ನಮ್ದು ಒಂದು ಓಣ್ಯಾನ ಪೈಕಿ ಒಂದು ಹುಡುಗಿದ ಕನ್ಯೆದು ಮುಗಿಸ್ ಬಂದಿದ್ರಿ. ಆ ಮಂತ ನೋಡೋದಿತ್ತು, ಒಟ್ಟ ಬಿಡ್ಲೇ ಇಲ್ರಿ ಅವ್ರು. ಮೊಮ್ಮಗಳು ಊರಿಗೆ ಹೊಂಟಾಳಂದ್ರು ಕೇಳಿಲ್ಲ. ಇಷ್ಟೊತ್ತನ ದಾರಿ ಕಾದು ಈಗ ಒಂದು ಅರ್ಧ ತಾಸು ಆತು ನೋಡ್ರಿ ಅವ್ರು ಹೋಗಿ, ಬಿಡ್ಲೇ ಇಲ್ಲ. ಮತ್ತು ಹಿಂಗೆ ನಾ ತರಪ ಅಂತಂದ್ರೆ, ಇಲ್ಲ ಆಳೆವ ನಾವು ಇರ್ತೇವಿ, ಕಳಿಸ್ತೀವಿ ಹೋಗ್ಬರ್ರಿ ಅಂತಂದು ಅವರ್ನ ಅಪ್ಪರ್ನ ಬಿಡ್ಲೇ ಇಲ್ರಿ, ಹೋಗಿದ್ರು ನೋಡ್ರಿ ಅವ್ರು. ಹೌದನ್ರಿ, ಇದ್ರು ಬೆಟ್ಟಕ್ಕಿದ್ರು ನೋಡ್ರಿ. ನಾಷ್ಟ ಹಾಕೊಂಬರ್ರಿ.
ಹ್ಞೂ ರೀ, ತಯಾರಾಗಿ ತಕೊಂಬರ್ತೇನೆ. ಮಮ್ಮಾರ ಆರಾಮದಿರ ರೀ?
ಹ್ಞೂ ಆರಾಮ ಆರಾಮದೇವು ನೋಡು, ನೀವು ಆರಾಮತೀರಾ?
ಹ್ಞೂ ರೀ ಮಾವ್ರ, ಆರಾಮದೇವ್ರಿ. ಲಕ್ಷ್ಮಿ ಆರಾಮದಾಳ ರೀ ಮಮ್ಮಾರ?
ಹ್ಞೂ ಆರಾಮದ, ಅವಡಕ್ನು ಆರಾಮದ.
ಊಟ ತಯಾರಾಗಿತ್ತು ಮತ್ತು ಚುಮ್ಮರಿನೂ ಮಾಡಿತ್ತು, ಹಾಗಾಗಿ ಚುಮ್ಮರಿ ಹಾಕೊಂಬಂದೆ. ಮತ್ತು ಚಪಾತಿ ಹಚ್ಕೊಂಬರ್ಲಿಲ್ಲ ಒಂದು?
ಏ ಬೇಡ ಬೇಡ, ಬರೋ ಮುಂದೆ ವೈನಿಯರ್ ಬಿಡಲೇ ಇಲ್ಲ, ಹಾಗಾಗಿ ಇದನ್ನ ಅವಲಕ್ಕಿ ಅದು ತಿಂದು ಬಂದಿದ್ದೆ. ಸುಮಾರಿಗೆ ಅಷ್ಟ ತಿಂತೇನೆ, ಏನು ಚಪಾತಿ ಗಿಪಾತಿ ಏನು ಬೇಡ, ಊರಿಗೆ ಹೋದ್ಮ್ಯಾಗ ಅಲ್ಲೇ ಊಟ ಮಾಡ್ತೀನಿ. ಬಡ ಬಡ ತಯಾರಾಗಿ ನೀನು ತಯಾರಾದೆ ಅಂದ್ರೆ ಹೋಗ್ಬಿಡು ನಂತ, ಈಗ ಮತ್ತೆ ಬಸ್ ಬರ್ತೈತಿ ಇನ್ನೊಂದು ತಾಸ್ನ್ಯಾಗ ಹೋಗ್ಬಿಡು ನಂತ ಮಳೆ ಮಾರು ದಿನ ಅದಕ್ಕೆ.
ಹ್ಞೂ ರೀ, ಎಲ್ಲ ತಯಾರೈತಿ. ಬುತ್ತಿ ಎಲ್ಲ ಕಟ್ಟಿ ಅವ್ವ ಸಜ್ಜು ಮಾಡಿಟ್ಟಾಳ್ರಿ. ನಂದು ಅರ್ಬಿದೆಲ್ಲ ಚೀಲ ತಯಾರು ಮಾಡಿಟ್ಟೆ, ನೀವು ಹೋಗೋದಷ್ಟೇ ರೀ. ಈಗ ಊಟ ಮಾಡಿದ್ರೆ ಆಕೈತ್ರಿ, ಒಂಚೂರು ಬಾಣ ಅದು ಬಿಸಿದ್ ಮಾಡಿಟ್ಟಿತ್ತು.
ಏ ಬೇಡ ಬೇಡ, ಹಸು ಇಲ್ಲ ಬೇಡ.
ರೀ ಚಾ ತೋರಿ ಅಪ್ಪರ, ಚಾ ತೋರಿ.
ರಮ್ಯಾ, ಇದು ಅಕ್ಕಂದು ಅರ್ಬಿದು ಚೀಲ ಅದು ತಂದಿಡುವ ಬುತ್ತಿ ಚೀಲ ಅದು ನೋಡಿ, ಏನಾರ ಮರ್ತಾಣ ಒಂದಿಟ್ಟು ನೋಡ್ರಿ.
ಯಪ್ಪ, ಎಲ್ಲ ತಯಾರು ಮಾಡಿಟ್ಟೈತಿ, ಹೊರ ತಂದಿಡ್ತೇನೆ ಚೀಲ ಅದನ್ನ. ನೀಲ ಬಾರ ಒಯ್ಲೋಟ. ಹ್ಞೂನವ್ವ ಬಂದೆ. ಎಲ್ಲ ಇಟ್ಟೆ ನೋಡ್ಬಾ, ಒಂಚೂರು ಉಪ್ಪಿನಕಾಯಿ ಕಟ್ಟೇನಿ. ಇಟ್ಟೆ ನೋಡೆಲ್ಲ ಹೋದ್ನ ತೆಗಿಯೋದನ್ನ ಮ್ಯಾಲ ಒಂದು ಅಬ್ರೆ ಕಳೆ ಹಾಕೇನಿ. ಉಪ್ಪಿನಕಾಯಿ ಚೀಲಕ್ಕೆ ಮ್, ಇದು ದಬ್ಬಿಗೆ ಸೋರ್ಬಾರ್ದು ಅಂತೇಳಿ ಎಲ್ಲ ಹೊಂದಿಕೆ ಮಾಡಿಟ್ಟೆ ನೋಡಿ. ಈಗ ಯಾರು ತಂದಿದ್ರಲ್ಲ ಚೀಲದಾಗೆಲ್ಲ ಹೊಂದಿಸಿಟ್ಟೇನಿ. ನಿನ್ನ ಚೀಲ ಅರ್ಬಿ ಚೀಲ ಹೊರಗಿಡು ಹೋದು ಕೊಳ್ಳ ನಕ್ಲೆಸ ಕೊರೆ ಊರಾಗಿಂದ ಬರೋ ಮುಂದೆ ಹಾಕೊಂಡಿದ್ದೆಲ್ಲ. ಹ್ಞೂ ನೆವ ಹಾಕೋತೇನೆ ಬಿ. ಹಳ್ಯಾರ ಊಟ ಅದು ಮಾಡ್ಕೊಂಡು ಮಧ್ಯಾಹ್ನ ಬಿಡಿರಂತೋರಿ, ಮೂರೂರು ಬಸ್ಸಿಗೆ ಹೋಗಿರಂತ. ಏನು ಹಿಂಗೆ ಬಂದು ಹಿಂಗೆ ಹೊಂಟ್ರಿ ಇದ್ದಂಗಲ್ಲ ಏನಲ್ಲ. ಆ, ಇದು ಸಂಜೆ ಮಾಡಿ ಹೋಗಿದ್ರಲ್ರಿ?
ಏ ಬ್ಯಾಡ್ರಿ ಅತ್ತಿಯಾರ, ಮಳೆ ಮಾರಿನ ದಿನ ರೀ, ಮತ್ತು ಸುಮ್ಮನೆ ಬಸ್ಸು ಒಮ್ಮೆ ಬರ್ತಾವ ಒಮ್ಮೆ ಬರಂಗಿಲ್ಲ, ಬ್ಯಾಡ್ರಿ. ಮತ್ತು ಬೆಳಕರಿರಾಗ ಹೋಗ್ಬಿಡ್ತೇವೆ ರೀ, ಮಳೆ ಗೊತ್ತಿಂದಲ್ಲಿ ಇದು ಹಾಗಾಗಿ.
ಹ್ಞೂ ರೀ, ಮಳಿ ಒಂದು ಇದ್ದಂಗೆ ಆಗಂಗಿಲ್ಲ ಅಂತ ಹೇಳ್ರಿ.
ಮತ್ತೆ ಬರ್ತೇವ್ರಿ ಅತ್ಯಾರ, ಮತ್ತೆ ಹಂಗೇನಾರ ಇದ್ದಾಗ ಬರ್ತೇವ್ರಿ. ಈಗ ಮತ್ತೆ ನಾಳೆ ಒಂಚೂರು ಬ್ಯಾಂಕಿನ ಕೆಲಸ ಐತಿ, ಮತ್ತು ನಾಳೆ ನೀವು ಬರೋಕ್ಕಾಗಂಗಿಲ್ಲ ಅಂತ ಹೇಳಿ ಮತ್ತು ಇವತ್ತು ಅವಾರ ಕರ್ಕೊಂಬಂದು ಬಿಡಪ್ಪ ಅಂತಂದ್ರ ರೀ, ಹಾಗಾಗಿ ಬಂದಿರಿ ಅತ್ತಿಯಾರ.
ಹ್ಞೂ ರೀ, ಬೇಷಾತಾಳ್ರಿ. ಅಪ್ಪರ ಕಾಲ್ ಕೊಡ್ರಿ, ನಮಸ್ಕಾರ ಮಾಡ್ತೀನಿ.
ಎಲ್ಲ ಒಳ್ಳೇದಲ್ವಾ?
ಅವ ಕಾಲ್ ಕೊಡ್ಬೇ, ನಮಸ್ಕಾರ ಮಾಡ್ತೀನಿ. ಎಲ್ಲ ಒಳ್ಳೇದಲ್ವಾ? ಅವ್ವ ಹೋಗಿ ಬರ್ತೇನೆ ಬೇ. ಹ್ಞೂ, ಹೋಗಿ ಬಾ. ಹೆಣ್ಮಕ್ಳೇ ಎಷ್ಟು ದಿನ ಇದ್ರು ಗಂಡನ ಮನೆಗೆ ಹೋಗೋದು ಬಿಡುಗಡೆ ಇಲ್ಲ. ಹೋಯ್ ಬಾರ್ಬಾ, ಆರಾಮಿರಿ, ಏನು ಚಿಂತೆ ಮಾಡ್ಬಿಡಾಯ್ತ, ನಾವು ಆರಾಮಿರ್ತೇವಿ. ಚಂದಂಗ ಉಂಡು ತಿಂದು ಆರಾಮಿರುವ, ಏನು ಕೆಲಸ ಇರುವ ಚಂದಂಗ ಉಂಡು ತಿಂದು ಕೆಲಸ ಮಾಡ್ರಿ ಏನ. ಅಕ್ಕ ಹೋಯ್ ಬಾ ಅಕ್ಕ. ಹ್ಞೂ ರಮ್ಯ, ಹೋಗಿ ಬರ್ತೇನೆ ವಯ್ವ. ಅವಾಗಪ್ಪ ಕೆಲಸ ಭಾಳ ಹಚ್ಬಾಡ್ವ, ಮಾಡಿ ನೀನು ಚಂದಂಗ ಓದ್ಕೊ. ಹ್ಞೂ ಅಕ್ಕ, ಕೆಲಸ ಐತಂತಂದೆ ನಡು ನಡುವ ಒಂಚೂರು ಬಂದು ಹೋಗ್ರಿ. ಕೆಲಸ ಐತಂತಂದು ಬರೇ ಇದು ಮಾಡ್ಬೇಡ್ರಿ ಅವ್ವ, ಬಂದು ಹೋಗ್ರಿ. ರವ ರಮ್ಯನ ಒಂದು ವಾರ ಕಳಿಸು. ಹ್ಞೂ ಆತಾವ, ಆರಾಮಿರಿ ಅಕ್ಕ, ಹೋಯ್ ಬಾ.
ಏ ಸುಮಿತ್ರಾ, ಸಣ್ಣಕ್ಕಾಗೆಲ್ಲ ಹೋಗು, ಊರಿಗೆ ಹೋಗು ಹುಡುಗಿನ ಅಳಸ್ಕೊತ ನಿಂದ್ರುದು ಸುಮ್ಮನೆ ಅರ್ವ ಅಳಬಾಡ್ವ ನೀಲ.
ಹೋಗಿ ಬಾರ್ಬಾ. ಎಲ್ಲ ಚೀಲ ಇಟ್ಟತ್ ನೋಡು, ಜ್ವಾಕಿ ನೋಡು ಬಸ್ನ್ಯಾಗ ಅವ ಕೊಳ್ಳ ನಕ್ಲೇಸ್ ಅದು ಜ್ವಾಕಿ ನೋಡು. ಹ್ಞೂನವ್ವ.
ಹೋಗಿ ಬರ್ತೇವ್ರಿ ಅತ್ಯಾರ, ಮಾವಾರ ಹೋಗಿ ಬರ್ತೇವ್ರಿ. ಹ್ಞೂ ರೀ ಹೇಳ್ಯಾರ, ಹೋಗಿ ಬರ್ರಿ. ನಡೋ ನಡೋ ಬರ್ರಿ, ಯಾವಾಗಾರ ಟೈಮ್ ಸಿಕ್ಕಾಗದ ಬಂದು ಹೋಗ್ರಿ ಹಳ್ಯಾರ. ನೀವು ಬಂದು ಹೋಗ್ರಿ ಮಾವಾರ, ಭಾಳ ದಿನ ಇದನ್ನ ಮಾಡಬೇಡ್ರಿ, ಮತ್ತು ಈಕಿ ಹಳಳ ಮಾಡ್ಕೊತ ನಿಂದಿರ್ತಾಳ್ರಿ. ಮತ್ತು ನೀವು ಟ ಸೌಡ್ಯದ ಸಿಕ್ಕಾಗ ಬರ್ಕೊಂತೀರಿ ಮಾವಾರ. ಹ್ಞೂನ್ಪ ಬರ್ತೇವಿ.
ಅಪ್ಪ ಹೋಗಿ ಬರ್ತೇವಿ.
ನಡಿವ, ಬಸ್ ಸ್ಟ್ಯಾಂಡ್ ತನಕ ಬರ್ತೇನಿ. ಬ್ಯಾಡ ಬಿಡ್ರಿ ಮಾವಾರದ್, ಮನೆ ಕಂಡಪಟ್ಟಿ ದೂರ ಆಕತಿ ಬಸ್ ಸ್ಟ್ಯಾಂಡಿಗೆ ಅದು. ಬ್ಯಾಡ್ರಿ, ನಾವು ಸಾವಕಾಶ ಹೋಕ್ಕಿ ಬ್ಯಾಡ್ರಿ.
ಬೇಡಪ್ಪ, ನಾವು ಹೋಗಿ ಬರ್ತೇವಳ. ಕಂಡಪಟ್ಟಿ ದೂರ ಆಕತಿ, ಏನು ಅಲ್ಲಿದ್ದ ಮತ್ತೆ ಇಲ್ಲಿ ತನ ಹೊಳೆ ಬರೋದು ಹುಡು ಹುಡು ಬೇಡ, ನಾವು ಹೋಗಿ ಬರ್ತೇವೆ ತೋಪ, ಬರ್ರಿ. ಮತ್ತೆ ಸೌಡಿ ಅದು ಸಿಕ್ಕಾಕ ಅವನ್ ಕರ್ಕೊಂಡು ಅದು ಬಂದು ಹೋಗ್ಯಪ್ಪ.
ಹ್ಞೂ ಬರ್ತೇವಾಳ.
ನೀಲ ಊರಿಗೆ ಹೋದ್ಲಾರಿ ಸಿಗವರ? ಹ್ಞೂ, ನಾ ಊರಿಗೆ ಹೋದ್ಲೋಡು. ಊರಿಗೆ ಹೋಗೋ ಮುಂದೆ ನಿಮ್ಗೆ ಹೇಳಕ್ ಬಂದಿದ್ಲೆ, ಮನಿ ಕಿಲಿ ಹಾಕಿತ್ತಂತೆ. ಮತ್ತು ಬುತ್ತಿನ ಕೊಡಾಕ್ ಬಂದಿದ್ಲಕ್ಕಿ, ಕೊಟ್ಟೆ ಹೇಳಿ ಬರ್ತೇನೆ ತಡಿಬಿ ಅಕ್ಕರಿಗೆ ಅಂತಂದು ಬಂದಿದ್ಲವ. ತಾಟ್ ಹಚ್ಕೊಂಡ್ ಬಂದಿದ್ಲೆ, ಮತ್ತು ನೀವು ಯಾರು ಇದ್ದಿದ್ದೇ ಇಲ್ಲ. ಅಯ್ಯೋ, ಒಂದೀಟು ಕೆಲಸ ಐತಿ ಬಿ ಬ್ಯಾಂಕಿಂದ, ನಾನು ಅಲ್ಲಿ ಹೋಗಿದ್ದೆ, ನನ್ನ ಗಂಡ ನಾನು ಅಲ್ಲಿ ಹೋಗಿದ್ವಿ. ನಮ್ಮ ಮತ್ತಿಲ್ಲ, ಅಲ್ಲೇ ಮೊನ್ನೆ ಹೋದಾಕ ಅಲ್ಲೇ ಉಳ್ದ ಮಾವರ ಮನ್ಯಾಗ, ಹಂಗಾಗಿ ಬಂದಿಲ್ಲ ಚಿಗವ. ಹೌದನವ? ಆತಡಿ ಹಂಗಾರ. ರಮ್ಯಾ, ಏನೇವ? ರಮ್ಯ ಅಕ್ಕಾರ ಆಗಲ್ಲಿ ಇದ್ದಿದ್ದಿಲ್ಲ ಅಂತ ಬ್ಯಾಂಕಿನ ಕೆಲ್ಸಕ್ಕೆ ಹೋಗಿದ್ರಂತವ್ರ, ಹಂಗಾಗಿ ತಾಟ್ ಹಚ್ಚಿಟ್ಟಿತ್ತಲ್ಲ ಅಕ್ಕಗ, ಬುತ್ತಿದು ತೊಂಬ ಇಲ್ಲ ಕೊಡೋಣಂತ. ಹ್ಞೂ ನೀವ ತೊಂಬರ್ತೇನೆ. ಬನ ಬನ ಆತ್ರಿ ಮನಿ, ಮತ್ತೊಂದು ಎರಡು ದಿನ ಬನ ಬನ ಅನಿಸ್ತೈತಿ, ಎಷ್ಟು ದಿನ ಇದ್ದು ಹೋಗ್ತಾರಲ್ಲ. ಹ್ಞೂ ಯವ್ವ, ಒಳಗೆ ಹೋಗಕ ಮನಸ್ಸಾಗಲ್ದು, ಹೊರಗೆ ಬಂದ್ರು ಯವ್ವ, ಒಳ ಬಂದ್ರು ಯವ್ವ, ಹಿತ್ಲಕ್ಕೆ ಹೋದ್ರು ಯವ್ವ, ಹಂಗ ಯವ್ವ ಯವ್ವ ಅಂತಂದು ಹಿಂದೆ ಸುತ್ತಾಡಕ್ಕೆ ನೀಲ ಬನ ಬನ ಆತವ ಯವ್ವ ತಗೊಂತ ಹೋತ್ ಹುಡುಗಿ. ಅಲ್ರಿ ಚಿಗವರ, ತವ್ರ ಮನೆ ಎಷ್ಟು ದಿನ ಇದ್ರೆ ಹೆಣ್ಮಕ್ಳಿಗೆ ಬೇಸರ ಆಕತ್ತನ ಹೇಳ್ರಿ ನೀವ ನೋಡೋನು. ಎಷ್ಟು ದಿನ ಇದ್ರು ಬೇಸರ ಆಗೋದಿಲ್ಲ. ಮತ್ತು ಗಂಡನ ಮನೆಗೆ ಹೋಗೋ ಮುಂದೆ ದುಃಖ ಅನಿಸ್ತೈತೆ. ನಾವು ಎಷ್ಟೇ ಇವತ್ತು ಮಕ್ಕಳು ನಡೀಲಿ, ಮಕ್ಕಳು ಅದಿ ಉದ್ದಕ್ಕೆ ಬರಲಿ, ಬಟ್ ತವ್ರ ಮನೆ ಅಂದ್ರೆ ಅದು ಒಂದು ಇದನ್ನ ಬೇರೆ, ಹೌದಿಲ್ರಿ? ಹ್ಞೂ ಅಯ್ಯವ, ನಮ್ಮ ನಾವು ಹಂಗೆ ಮಾಡ್ತಿದ್ವಿ. ಊರಿಗೆ ಹೋದಾಗ ಹೊಳ್ಳಿ ಬರೋದಂದ್ರೆ ತಗೋತ ಹಂಗೆ ಬರೋದು. ಎರಡು ದಿನ ಹಂಗೆ ತವ್ರ ಮನಿದು ಇದ್ದಿದ್ದು ಹೋಗಿರ್ತಿದ್ವಲ್ಲ, ಒಟ್ಟ ಒಂಥರ ಅನಿಸ್ಬಿಡ್ತಿತ್ತು. ಹೌದ್ರಿ ಚಿಕ್ಕವ್ರ, ಹಂಗ ಅನಿಸ್ತತ್ರಿ. ಅಕ್ಕ ಬುತ್ತಿ ತಗೋ. ಹ್ಞೂ ಕೊಡಿ ಇಲ್ಲಿ. ಅಮ್ಮ ಕಾಣೋಲ್ಲ ಲೆಕ್ಕ. ಏ ಮೊನ್ನೆ ಅದ ಹೇಳಿದ್ನಲ್ಲ, ನೀ ಬಂಡೆ ತಿಕ್ಕಾಕತ್ತಾಗ ಆಚೆ ಕಡೆ ಮನೆಗೆ ಹೋದ್ಲವ ಅಂತ ಹೇಳಿ ಹೋದಾಕಿನ್ನೂ ಬಂದಿಲ್ಲ ನೋಡು. ಹೌದನೇ ಕೈ ಯಾಕ ಒಳೆ ಉಳ್ದಾಳೆ ಇಲ್ಲ ತಂದ್ರೆ ಎರಡು ದಿನಕ್ಕೆ ಎರಡು ದಿನ ಎಲ್ಲಿ ಒಂದಿನ ಒಳ್ಳೆ ಸಂಜೆ ಅಂದ್ರೆ ಬಂದ ಬಿಡಾಕಿ. ತಡ್ರಿ ಚಿಗವ್ರ, ಒಳಗಿಟ್ಟು ಬರ್ತೇನೆ ರೀ ತಾಟ. ಕಾರಿಗೆ ಬಸ್ ಸಿಗ್ತಾನಿಲ್ಲ. ಮಳೆ ಮಾರನ್ ದಿನ ಹೊರಪೈತವ ಯವ, ಒಟ್ಟು ಊರು ಮುಟ್ಟತನ ಮಳಿ ಬರಬಾರ್ದಿಲ್ಲ ತಂದ್ರೆ ಪಾಪ ಬ್ಯಾಗ್ ಅವು ಬುತ್ತಿ ಚೀಲ ವಜನಕವಲ್ಲ ಇವ. ಹ್ಞೂ ಯವ, ಒಟ್ಟು ಹೊರಪೈತಾಳೆ ಹೆಂಗೂ ಏನು ಮಳೆಗೇನು ಸಿಗುದಿಲ್ಲ. ಊರು ಹೊಂಟುಂಟ್ಲೆ ಬೆಳಕಿದ್ದಾಗ ಹೋಕಾರ ಚಲೋ ಆತು. ಯಾರು ಬಂದಿದ್ರಿ ಕರ್ಯಾಕ? ಅಣ್ಣಾರ ಬಂದಿದ್ರೇನ? ಹ್ಞೂ ಆಕೆ ಗಂಟನ ಬಂದಿದ್ನಾ ಕರ್ಯಾಕ. ಇವ್ರ ಅವ್ರ ಅಪ್ಪಾರ ಹೋಗೋದಿತ್ತು ಕಳ್ಸೋದು, ಏನೋ ಕೆಲಸ ಇತ್ತಂತ ಅವ್ರದ್ದು ಮುಗಿಸ್ಕೊಂಡು ಹಂಗೆ ಬಂದು ಕರ್ಕೊಂಡು ಹೋಗ್ತೀನಿ. ಮತ್ತೆ ನಿಮ್ಮ ಅಪ್ಪಾರ ಪಾಪ ಅಲ್ಲಿದ್ದ ಮತ್ತೆ ಇಲ್ಲಿ ತನಕ ಕಳ್ಸಕ್ಕೆ ಬರೋದು, ಹೊಳ್ಳಿ ಹೋಗೋದು. ಇವ್ರಂದು ಇರೋದಿಲ್ವ ವಸ್ತಿ, ಹೊಳ್ಳಿ ಕಳಿಸಿ ಮತ್ತು ಸಂಜೆ ಅಲ್ಲದ ಬಂದ ಬಿಡ್ತಾರೆ. ಹಾಗಾಗಿ ನಾನಾ ಬರ್ತೇನೆ ಅಂತಂದ್ರಂತ. ಬೇಷ್ ಆತ್ ಬಿಡುವ ಬಾ ಅಣ್ಣ, ಬಂದೇ ಇಲ್ಲ ಬಾ ದಿನ ಆತಂತಂದ್ವಿ. ಮತ್ತೆ ಬಂದು ಊಟನೂ ಮಾಡಲಿಲ್ಲ ನೋಡು. ಮುಂಜಾನೆ ಬರೋ ಮುಂದೆ ಅಲ್ಲಿ ಅವಲಕ್ಕಿ ತಿಂದು ಬಂದಿದ್ರಂತ. ಮತ್ತು ನಾವು ಚುಮರಿ ಹುಳಿ ಹಚ್ಚಿದ್ವಿ, ಚುಮ್ಮರಿ ಮಾಡಿದ್ವಿ. ನಾವು ಊಟ ಮಾಡಿ ಹೋರಿ ನಾಲ್ಕು ಗಂಟೆ ಸುಮಾರು ಹೋಗಿರಂತ ಅಂತಂದೆ. ಬ್ಯಾಡ್ರಿ ಮಳೆ ಮಾರಿನ ದಿನ ರೀ ಅತ್ತಿಯಾರ, ಸುಮ್ಮನೆ ಮತ್ತೆ ಆಟ ಆಟಕ್ಕೆ ಹೊತ್ತಾಕತಿ ಹೊಕ್ಕೀರಿ ಅಂತಂದ್ರ. ಮಳೆ ಮಾರಿನ ದಿನ ಬಿಡ್ರಿ ಚಿಕ್ಕವರ, ದೌಡ ಬುತ್ತಿ ಮಾಡಿರ್ ಬಿಡ್ರಿ. ಅವ ಮೂರಂದ್ರೆ ಎದ್ದಿದ್ವಿ ನಾನು. ನೀಲಾಗ ನೀ ಹೇಳ್ಬೇಡ ಬಿಡುವ, ಅಲ್ಲಿ ಹೋಗಿ ಮತ್ತೆ ಮಾಡೋದಿರತೈತಿ, ನಾ ಹೇಳ್ತೇನಂದ್ರು ಕೇಳಿಲ್ಲ ಹುಡುಗಿ. ರಮ್ಯಾನೆ ಎದ್ದಿತ್ತು. ಹಂಗೆ ಮೂರು ಗಂಟೆಗೆ ಎದ್ದು ಬರಾಬರ ಒಬ್ರು ಹೆಚ್ಚು ಕೊಟ್ಟಂಗೆ ಒಗ್ಗರಣೆದ ಹಾಕಿದ್ವಿ. ಎಲ್ಲ ಅವ್ರು ಬರೋರಾಗ ಎಲ್ಲ ಸಜ್ಜಾಗಿತ್ತು ನೋಡೋ. ಬುತ್ತಿ ಕಟ್ಟಿ ಎಲ್ಲ ತಯಾರು ಮಾಡಿ ಎಲ್ಲ ತಯಾರು ಮಾಡಿ ಇಟ್ಟಿದ್ವಿ. ಮತ್ತು ಬಂದ್ರೆ ನಾಷ್ಟ ಮಾಡಿದಾರ, ಚಹಾ ಕುಡ್ದಾರ, ನಿಂದಿರ್ಲೇ ಇಲ್ಲ ಅವ್ರು, ಹೋಗೇ ಬಿಟ್ರು. ಮಳಿ ದಿನ ಬಿಡ್ರಿ ಚಿಗವರ. ಮತ್ತು ಒಟ್ಟು ಹೊರಪಿದ್ದಾಗ ಮನಿ ಸೇರ್ವಲ್ರಕ್ಕ ಸುಮ್ಮನೆ. ಯಾಕಂದ್ರೆ ಇವು ಚೀಲ ಅದ ಇದ ಇವು ರಜಾಗ ಚಿಕ್ಕ ಪಿಚಿಕ್ಕ ಹೊಕ್ಕೊಂತ ಬಸ್ ಇಳಿದು ಹತ್ತದು ತ್ರಾಸ್ರಿ ಇವು. ಬೇಷ್ ಆತ್ ಬಿಡ್ರಿ ಹೊರಪಿದ್ದಾಗ ಹೋಗಿದ್ದು. ನಮನ ಮಾಡಿ ಹೋದ್ಲ <laughs> ನೀಲ. ಹ್ಞೂ ಅಕ್ಕ, ಒಂದ್ ಎರಡು ದಿನ ನೋಡಿನ. ಈ ನಮ್ಮ ರಮ್ಯಾವನ ಅಕ್ಕ ಅಕ್ಕ ಅಂತ ಹೇಳಕ್ಕೆ ಎಲ್ಲಿ ಇರ್ತಾಳಲ್ಲೇ ಇಬ್ರು ಜೋಡಿ ಮೇಲೆ ಕೆಲಸ ಮಾಡುವಾರು. ನಾನು ಒಟ್ಟ ಕೆಲಸನ ಹಚ್ಚಿದ್ದಿಲ್ಲ. ನೀಲ ಬಂದಾಳ ಬಂದಾಳ ತಾವ ಇಬ್ರು ಮಾಡುವಾರು ಕೆಲಸನ. ಹಂಗಾಗಿ ಒಟ್ಟ ಅಕ್ಕಿಗೂ ಬನ ಬನ ನೋಡ್ರಮ್ಯಾಗ. ಹ್ಞೂ ರೀ, ಅಕ್ಕ ತಂಗಿ ಅಂದ್ರೆ ಹಂಗಾರಿ ಚಿಗವರ. ಏನೋ ಒಂದು ಜಗಳ ಮಾಡ್ಲಿ ಏನೋ ಮಾಡ್ಲಿ ಮತ್ತು ಅಕ್ಕ ತಂಗಿಯರು ಇರ್ಬೇಕ್ರಿ. ಆಗನ ಇದು ನೋಡ್ರಿ, ನಾವು ಹಿಂಗಾರಿ ಚಿಗವರ ಊರಿಗೆ ಹೋದಾಗ ನಾವು ನಾಲ್ಕು ಮಂದಿ ಅಕ್ಕ ತಂಗಿಯರಲ್ರಿ, ಎಲ್ಲರೂ ಒಮ್ಮೆ ಕೂಡ್ತೇವ್ರಿ. ಹಂಗಾಗಿ ನಮ್ಮ ಅವ್ಗೇನು ಹಚ್ಚೋದೇ ಇಲ್ರಿ. ತಲಾಗ ಒಂದೊಂದು ನಾವ ಮಾಡಿ ಕುಂತ್ ಬಿಡ್ತೇವ್ರಿ. ಆಕಿನಾರ ಯಾರು ಬಿಡಿಸುವಾರ ಬಿಡು, ಹೊಲ್ಮನೆ ಕೆಲ್ಸಕ್ಕೆ ಹೋಗ್ಕಳಿಕೆ ಅಂತ ಹೇಳಿ ತಲಾಗ ಒಂದೊಂದು ಮಾಡಿಬಿಡ್ತೇವೆ ನೋಡ್ರಿ. ಅವ ನಿಮ್ಮನ್ನಾರ ಯಾರು ಬಿಡಿಸ್ಬೇಕು ಕೂಡ ಅಂತಾಳ ರೀ. ಬೇಡ ಅವ ನಿನ್ನ ಯಾರು ಬಿಡಿಸ್ಬೇಕಂತ ಹೇಳಿ ತಲಾಗ ಒಂದೊಂದು ಮಾಡಿಬಿಡ್ತೇವ್ರಿ. ಮಕ್ಳಿಗೆ ಎಲ್ಲಿ ಹೋದ್ರೆ ಕೆಲಸ ತಪ್ಪೋದಿಲ್ವ? ಎಲ್ಲಾದ್ರೂ ಮಾಡೋದ, ಗಂಡನ ಮನೆ ಮಾಡೋದ, ತವ್ರ ಮನ್ಯಾಗ ಮಾಡೋದ, ಹೌದಿಲ್ಲ? ಹ್ಞೂ ರೀ ಚಿಗವಾರ. ಬಳತತ್ತನ್ರಿ ನೀಲ ಊರಿಗೆ ಹೋಗಿ? ಈಗ ಒಂದು ತಾಸು ಆತ್ವ, ಇನ್ನೊಂದು ದೇಡ್ ತಾಸು ಎರಡು ತಾಸು ಅಂದ್ರೆ ಮತ್ತೆ ಇಲ್ಲೇನು ಬಸ್ ಮತ್ತೆ ಇಲ್ಲಿ ಹೋಗಿ ಮತ್ತೆ ಅಲ್ಲಿ ಇಳಿದು ಹತ್ಬೇಕಲ್ಲ, ಹಂಗಾಗಿ ಸಿಕ್ಕಿರ್ತಾವ ಬಸ್. ಈಗೇನು ಜಗ್ ಬಸ್ ಗದ್ಲ ಬಿಡಯವ್ವ, ಜಗ್ಗ ಗದ್ಲಾನ್ ಗದ್ಲಿರ್ತಾವ ಬಸ್. ಅದ ಒಂದ ನೋಡು ರೀ ಚಿಗವ್ರ, ಜಗ್ಗ ಗದ್ಲ ರೀ ಬಸ್. ಈಗ ಅಂಕರ ಬಸ್ಸಿನ ಗದ್ಲದ ಸುದ್ದಿ ಹೇಳಾಕ ಒಲ್ಲಿ ಬಿಡ್ರಿ. ನಾವು ಒಬ್ರ ಮ್ಯಾಗ ಒಬ್ರು ಹಂಗ ದುಗ್ಸು ಬ್ಯಾಸರನ ಆಗ್ಬಿಡ್ತೈತೆ ನೋಡ್ರಿ ಬಸ್ಸಿಗೆ ಅಡ್ಡಾಡೋದು ಅಂದ್ರೆ. ಮೊದಲೆಲ್ಲ ಸೀಟ್ ಸಿಗ್ತಿದ್ವು, ಈಗ ಸೀಟ ಸಿಗುದಿಲ್ರಿ. ಹೌದು ಯವ್ವ, ಬ್ಯಾಸರ ಅನ್ಸ್ಬಿಡ್ತೈತಿ. ಗದ್ಲ ಸಂಬಂಧ ಎಲ್ಲಿ ಹೋಗಾಕ ಒಲ್ಲೆ ಅನಿಸ್ತೈತಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಅಕ್ಕ ಮತ್ತು ಗಂಡನ ಮನೆಗೆ ಹೋದ್ಲರಿ, ಮತ್ತು ಅಲ್ಲಿ ಗಂಡನ ಮನೆಗಳ ಕತೆಗಳನ್ನು ಹಾಕಕ್ಕೆ ಚಲೋ ಮಾಡ್ತೀನಿ ರೀ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತಾರೆ. ಯಾರೆಲ್ಲ ನಮ್ಮ ಕತೆಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.